ನಮಸ್ಕಾರ ರೈತ ಬಾಂಧವರೇ, ನರ್ಸರಿ ಬಂಧುಗಳೇ. ನನ್ನ ಹೆಸರು ರಮೇಶ್ ಗುರಮ್ ಅಂತ. Ardour Seeds ಕಂಪ್ನಿಲಿ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸಾಂಗ್ಲಿ Ardour Seeds ಕಂಪ್ನಿಯವರ ಮರಿಗೋಲ್ಡ್ ತಳಿಗಳಾದಂಥ Dream Yellow, Yash Orange, Prime Orange ಸುಮಾರು ತಳಿಗಳನ್ನ R&D ವಿಸಿಟ್ಗೆ ಅಂತ ಬಂದಿದ್ದೀವಿ. ನಮ್ಮ ಜೊತೆ ಇವತ್ತು ಬೆಳಗಾಂ ಡಿಸ್ಟ್ರಿಬ್ಯೂಟರ್ ಆದಂಥ ಪವನ್ ಅಗ್ರೋ ಏಜೆನ್ಸಿ ಅವರು ಇದ್ದಾರೆ. ಇದ್ರ ಬಗ್ಗೆ ಅವರ ಅನಿಸಿಕೆಯನ್ನು ಕೇಳಿ ತಿಳ್ಕೊ. ನಮಸ್ಕಾರ ಸರ್.
ನಮಸ್ಕಾರ ರೈತ ಬಾಂಧವರೇ ಮತ್ತು ನರ್ಸರಿ ಮಿತ್ರರೇ, ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ, ಪವನ್ ಅಗ್ರೋ ಏಜೆನ್ಸೀಸ್ ಬೆಳಗಾವಿ Ardour Seeds ಕಂಪ್ನಿಯ ವಿತರಕರು. ಇದು ಡ್ರೀಮ್ ಎಲ್ಲೋ ನಾನು ಆ್ಯಕ್ಚುಲಿ 4 ವರ್ಷದಿಂದ ಸತತವಾಗಿ ಮಾಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ 1 number compact flower, golden yellow with consistent yield, ಹೆಚ್ಚು ಕಡಿಮೆ 16ರಿಂದ 17 ಗ್ರಾಮ್ ಒಂದು ಫ್ಲವರ್ ವೇಟ್ ಬರ್ತದೆ. ಇದು ಆ್ಯಕ್ಚುಲಿ ಏಪ್ರಿಲ್ 20ನೇ ತಾರೀಕು ಪ್ಲಾಂಟೇಶನ್ ಆಗಿದೆ. ಏಪ್ರಿಲ್ 20 ಅಂದರೆ ಏಪ್ರಿಲ್ 20, ಮೇ 20, ಮೇ 20 ನಂತರ ಜೂನ್ 20, ಅಂದರೆ 60 ತಿಂಗಳ, 60 ದಿನಗಳ ಬೆಳೆ, 60ರಿಂದ 60 ದಿನಗಳ, 65 ದಿನಗಳ ಬೆಳೆ.
ಜುಲೈ 60, 65.
ಸರಿಸುಮಾರು ನಾವು ಈಗ ಒಂದು ಗಿಡದಲ್ಲಿ ನಾವು ಹಾರ್ವೆಸ್ಟ್ ಮಾಡಿದ್ರೆ ಒಂದು ಮೂರುವರೆ, ಮೂರು, ಮೂರು, ಮೂರುವರೆ ಕೆಜಿ ನಾವು ಹಾರ್ವೆಸ್ಟ್ ಮಾಡುವಷ್ಟು ನಮಗೆ ಹೂ ಸಿಗ್ತಾ ಇದೆ. ಎಕ್ದಮ್ ಕಾಂಪ್ಯಾಕ್ಟ್ ಆಗಿರುವಂಥ ಬ್ಯಾಕ್ ಸೈಡ್ ಇಲ್ಲಿ ಮಟನೂ ಕವರ್ ಆಗಿದೆ. ಇದು ಗೋಲ್ಡನ್ ಯೆಲ್ಲೋ ಇರುವಂತಹ ಹೂವು. Ardour Seeds ಕಂಪ್ನಿಯ 4ನೇ ವರ್ಷದ ತಳಿ ಇದು. ನಾವು ಸತತವಾಗಿ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಶ್ರಾವಣಿ ಯೆಲ್ಲೋ ಮಾಡ್ತಾ ಇದ್ದೀವಿ, ಯಶ್ ಆರೆಂಜ್ ಮಾಡ್ತಾ ಇದ್ದೀವಿ. ಹೊಸ ಒಂದು ವೆರೈಟಿ ಕ್ರಾಂತಿ ಯೆಲ್ಲೋ ಬಗ್ಗೆ ನಾನು ಆಗಲೇ ಮಾತಾಡಿದ್ದೀನಿ. ಡ್ರೀಮ್ ಯೆಲ್ಲೋ ಅಂತೂ ನಾವು ಸತತವಾಗಿ ಮಾಡ್ತಾ ಇದ್ದೀವಿ. ರೈತರೆಲ್ಲರೂ ಇದ್ರ ಮೇಲೆ ವಿಶ್ವಾಸ ಮಾಡ್ಬೇಕಂತೇಳಿ ಕೇಳ್ಕೊತೀನಿ. Dream Yellow, Shravani, Yash Orange, Kranti Yellow, ನಿಮ್ಗೆ ಯಾವುದೇ ಥರದ ಬೀಜ ಬೇಕಂತಂದರೆ ನೀವು ಪವನ್ ಅಗ್ರೋ ಏಜೆನ್ಸೀಸ್ ಶಿವಪ್ರಸಾದ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರು 9620813437. Ardour Seeds company ಎಲ್ಲ ಎಂಪ್ಲಾಯಿಗೆ ನಾನು ಧನ್ಯವಾದ ತಿಳ್ಸಕ್ಕೆ ಬಯಸ್ತೀನಿ. ಯಾಕಪ್ಪ ಅಂದರೆ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.